ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಸಮಾಜಶಾಸ್ತ್ರದಲ್ಲಿ ಒಂದು ಮುಖ್ಯವಾದ ಪ್ರಶ್ನೆಯ ವಿವರಣೆಯನ್ನು ತಿಳ್ಕೊಳ್ಳುವ. ಈಗಾಗಲೇ ನಿಮಗೆ ನಾನು ಕೆಲವೊಂದು ಮುಖ್ಯವಾದ ಪ್ರಶ್ನೆಗಳನ್ನು ತಿಳಿಸಿದ್ದೆ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿ ಗುರುತನ್ನು ಕೂಡ ಹಾಕಲಿಕ್ಕೆ ಹೇಳಿದ್ದೇನೆ. ಅದನ್ನು ನೀವು ಹಳೆಯ ವಿಡಿಯೋದಲ್ಲಿ ನೋಡಿಕೊಳ್ಳಿ. ಅದರಲ್ಲಿ ನಾನು ಓದಲೇಬೇಕಾಗಿರುವಂತಹ ಪ್ರಶ್ನೆಗಳು ಎನ್ನುವಂತಹ ವಿಡಿಯೋದಲ್ಲಿ ಅದಿದೆ. ಅದರಲ್ಲಿ ಪ್ರಥಮ ಬಿ ಎ ಸಮಾಜಶಾಸ್ತ್ರದಲ್ಲಿ ಬ್ಲಾಕ್ ಒಂದರಿಂದ ಎಷ್ಟೆಲ್ಲ ಪ್ರಶ್ನೆಗಳನ್ನು ಓದ್ಕೊಳ್ಬೇಕು, ಬ್ಲಾಕ್ ಎರಡರಲ್ಲಿ ಯಾವ ಪ್ರಶ್ನೆಗಳನ್ನೆಲ್ಲ ಓದ್ಕೊಳ್ಬೇಕು, ಬ್ಲಾಕ್ ಮೂರರಲ್ಲಿ ಹಾಗೆ ನಾಲ್ಕರಲ್ಲಿ ಯಾವುದೆಲ್ಲ ಪ್ರಶ್ನೆಗಳನ್ನು ಓದ್ಕೊಳ್ಬೇಕು ಎನ್ನುವಂಥದ್ದನ್ನೆಲ್ಲ ಕೂಡ ನಾನು ನಿಮಗೆ ತಿಳಿಸಿದ್ದೆ. ಇವತ್ತು ನಾವು ಒಂದು ಮುಖ್ಯವಾದ ಒಂದು ಪ್ರಶ್ನೆ ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳ ಬಗ್ಗೆ ತಿಳ್ಕೊಳ್ಳುವ. ಹಾಗೆಯೇ ಸಾಮಾಜಿಕ ಬದಲಾವಣೆಯ ಅಂಶಗಳು ಕೂಡ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ, ಹಳೆಯ ಪ್ರಶ್ನೆ ಪತ್ರಿಕೆಯೊಂದರಲ್ಲಿ ಬಂದಿರುವಂತಹ ಪ್ರಶ್ನೆ, ಸಾಮಾಜಿಕ ಬದಲಾವಣೆಯ ಕುರಿತು ಸಿದ್ಧಾಂತಗಳನ್ನು ವಿಶ್ಲೇಷಿಸಿ ಎನ್ನುವಂಥದ್ದು. ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆ ಯಾಕೆ ತುಂಬಾ ಮುಖ್ಯ ಅಂದರೆ, ನೀವು ತುಂಬ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನೆಲ್ಲವನ್ನು ಕೂಡ ನೀವು ನೋಡಿದರೆ ನಿಮಗೆ ಗೊತ್ತಾಗ್ತದೆ, ಸಾಧಾರಣ ಅವರು ಕೊಟ್ಟಿರುವಂತಹ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳೇ ಅದರಲ್ಲಿ ಬಂದಿರುವಂಥದ್ದಾದ್ರಿಂದ ನಾವು ಅದೇ ರೀತಿಯಾಗಿ ಓದ್ಕೊಂಡ್ರೆ ನಮಗೆ ತುಂಬಾ ಸುಲಭ ಆಗ್ತದೆ. ಇನ್ನು ಕೆಲವೊಂದನ್ನು ಅವರು ಬೇರೆ ಕಡೆಯಿಂದ ಅಥವಾ ಹೆಚ್ಚಿನ ಒಂದು ಪ್ರಶ್ನೆ ಬೇರೆ ಪ್ರಶ್ನೆಗಳು ಬಂದಿರ್ಬೋದು. ಆದರೆ ನಮಗೆ ಪಾಸಾಗಲಿಕ್ಕೆ ಖಂಡಿತವಾಗಿಯೂ ಈ ರೀತಿಯ ಒಂದು ಅಭ್ಯಾಸ ಸಾಕಾಗ್ತದೆ. ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನಷ್ಟೇ ಓದ್ತಾ ಹೋದರೆ ಆಯಿತು. ಈ ರೀತಿಯಾಗಿ ಓದ್ತಾ ಹೋದರೆ ನಮಗೆ ಓದಲಿಕ್ಕೂ ಕೂಡ ಸಹಾಯ ಆಗ್ತದೆ. ಇಲ್ಲದಿದ್ದರೆ ಆರಂಭದಲ್ಲಿ ನಮಗೆ ಏನನ್ನಿಸ್ತದೆ ಅಂದರೆ, ಯಾವುದನ್ನು ಓದಬೇಕು, ಯಾವುದನ್ನು ಬಿಡಬೇಕು, ಇಷ್ಟು ನಾನ್ನೂರು ಪುಟಗಳಿರುವಂತಹ ಸಮಾಜಶಾಸ್ತ್ರದಿಂದ ನಾವು ನಾನು ಯಾವುದನ್ನು ಓದಬೇಕು, ಯಾವುದನ್ನು ಮೊದಲು ಓದಬೇಕು, ಯಾವುದನ್ನು ಓದುವುದು ಬೇಡ ಎನ್ನುವಂಥದ್ದೆಲ್ಲ ಅನೇಕ ಕನ್ಫ್ಯೂಷನ್ಗಳು, ಅನೇಕ ಕಿರಿಕಿರಿಗಳು ನಮಗೆ ಬರ್ತದೆ. ಅದಕ್ಕೋಸ್ಕರ ನಾವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಗುರುತು ಹಾಕ್ಕೊಂಡ್ರೆ ಅಷ್ಟನ್ನೇ ಮೊದಲೇ ಓದ್ತಾ ಹೋಗಿ. ಒಂದು ವೇಳೆ ನಿಮಗೆ ಇನ್ನೂ ಸಮಯ ಇದೆ, ಇನ್ನೂ ಪರೀಕ್ಷೆಗೆ ಹಲವು ಸಮಯಗಳಿದೆ ಅಂತ ನಿಮಗೆ ಇದ್ದರೆ ಮತ್ತಷ್ಟು ಪ್ರಶ್ನೆಗಳನ್ನು ಓದ್ಕೊಳ್ಳಿ. ಆದರೆ ಆರಂಭದಲ್ಲಿ ಏನು ಮಾಡಿ ಅಂದರೆ, ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಬಂದಿರುವ ಪ್ರಶ್ನೆಗಳನ್ನು ಓದಿ ಮುಗಿಸಿಕೊಳ್ಳಿ. ಆ ಪಾಯಿಂಟ್ಸ್ಗಳನ್ನೆಲ್ಲ ಬೇಕಾದರೆ ಬರೆಯುವಂಥವರು, ಪಾಯಿಂಟ್ಸ್ ಮಾಡುವಂಥವರು ಪಾಯಿಂಟ್ಸನ್ನೆಲ್ಲ ಬರ್ದಾರು ಇಟ್ಕೊಳ್ಳಿ. ಆವಾಗ ನಿಮಗೆ ತುಂಬಾ ಸುಲಭ ಆಗ್ತದೆ. ಈಗ ಸಾಮಾಜಿಕ ಬದಲಾವಣೆಯ ಬಗ್ಗೆ ಕೇಳಿದ್ದಾರೆ. ಏನು ಸಾಮಾಜಿಕ ಬದಲಾವಣೆ ಅಂದರೆ? ಸಾಮಾಜಿಕ ಬದಲಾವಣೆ ಅಂದರೆ ಕಿಂಗ್ಸ್ಲೇ ಡೇವಿಸ್ ಅವರ ಪ್ರಕಾರ ಸಾಮಾಜಿಕ ಸಂಘಟನೆಯಲ್ಲಿ ಸಂಭವಿಸುವ, ಅಂದರೆ ಸಮಾಜದ ರಚನೆ ಮತ್ತು ಕಾರ್ಯಗಳಲ್ಲಿ ಸಂಭವಿಸುವಂತಹ ಒಂದು ಪಲ್ಲಟಗಳಿದೆಯಲ್ಲ, ಅದುವೇ ಸಾಮಾಜಿಕ ಬದಲಾವಣೆ. ಪಲ್ಲಟ ಆಗುವಂಥದ್ದು, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗುವಂಥದ್ದು. ಯಾವುದರಲ್ಲಿ? ಒಂದು ಸಮಾಜದ ರಚನೆ ಮತ್ತು ಕಾರ್ಯಗಳಲ್ಲಿ ಸಂಭವಿಸುವ ಒಂದು ಪಲ್ಲಟವೇ ಸಾಮಾಜಿಕ ಬದಲಾವಣೆ ಅಂತ ಹೇಳುವಂಥದ್ದು.
ಇನ್ನು ಬೇರೆ ಬೇರೆ ಸಮಾಜಶಾಸ್ತ್ರಜ್ಞರು ಬೇರೆ ಬೇರೆ ವ್ಯಾಖ್ಯೆಗಳನ್ನು ಕೊಟ್ಟಿದ್ದಾರೆ. ನಾನಿಲ್ಲಿ ಕಿಂಗ್ಸ್ಲೇ ಡೇವಿಸ್ ಅವರ ವ್ಯಾಖ್ಯೆಯನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ. ಇನ್ನು ಬೇರೆಯವರದ್ದು ನೋಡಿದರೆ ಹ್ಯಾರಿ ಜಾನ್ಸನ್ ಅವರ ಪ್ರಕಾರ ಮೂಲ ಭಾವದಲ್ಲಿ ಸಾಮಾಜಿಕ ರಚನೆಯಲ್ಲಿನ ಬದಲಾವಣೆಯು ಸಾಮಾಜಿಕ ಬದಲಾವಣೆ ಎಂದು ಅರ್ಥೈಸಲ್ಪಡುತ್ತದೆ ಎನ್ನುವಂಥದ್ದನ್ನು ಹೇಳಿದ್ದಾರೆ. ಯಾವುದಾದ್ರೂ ಒಂದು ವ್ಯಾಖ್ಯೆಯನ್ನು ತಿಳ್ಕೊಳ್ಳಿ, ಅರ್ಥವನ್ನು ತಿಳ್ಕೊಳ್ಳಿ. ನಿಮಗೆ ಒಂದು ವೇಳೆ ಆ ಸಮಾಜಶಾಸ್ತ್ರಜ್ಞರ ಹೆಸರು ನೆನಪಿದ್ರೆ ಅವರ ಹೆಸರನ್ನು ಬರೆದು ಆ ಒಂದು ಅರ್ಥವನ್ನು ಬರೀಬಹುದು. ಒಂದು ವೇಳೆ ನಿಮಗೆ ಆ ಹೆಸರು ನೆನಪಿಲ್ಲ ಅಂತಾದರೆ ತಪ್ಪು ಹೆಸರನ್ನು ಬರೀಲಿಕ್ಕೆ ಹೋಗಬೇಡಿ. ಹೆಸರನ್ನು ಬರೆಯದೆ ಸಮಾಜಶಾಸ್ತ್ರಜ್ಞರ ಪ್ರಕಾರ ಅಂತ ಬರೀರಿ. ಇದು ಯಾವುದೇ ಸಮಾಜಶಾಸ್ತ್ರಜ್ಞರಾಗಿರ್ಬೋದು. ಬರಿಬೇಕಾದ್ರೆ ಒಂದು ವೇಳೆ ಕಿಂಗ್ಸ್ಲೇ ಡೇವಿಸ್ ಅಂತ ಸರಿಯಾಗಿ ನೆನಪಿದ್ರೆ ಕಿಂಗ್ಸ್ಲೇ ಡೇವಿಸ್ ಅವರ ಪ್ರಕಾರ ಸಾಮಾಜಿಕ ಬದಲಾವಣೆ ಎಂದರೆ ಸಾಮಾಜಿಕ ಸಂಘಟನೆಯಲ್ಲಿ ಸಂಭವಿಸುವ ಸಾಮಾಜಿಕ ರಚನೆ, ಸಮಾಜದ ರಚನೆ ಮತ್ತು ಕಾರ್ಯಗಳಲ್ಲಿ ಸಂಭವಿಸುವಂತಹ ಒಂದು ಪಲ್ಲಟಗಳು ಅಂತ ಹೇಳುವಂಥದ್ದು ಬರಿಬೇಕು. ಇಲ್ಲದಿದ್ದರೆ ಸಮಾಜಶಾಸ್ತ್ರಜ್ಞರ ಪ್ರಕಾರ ಅಂತ ಹೇಳಿ ಉತ್ತರವನ್ನು ಬರಿಬೇಕು. ಒಂದು ಅರ್ಥವನ್ನು, ಯಾವುದಾದ್ರೂ ಒಂದು ಅಥವಾ ಎರಡು ಅರ್ಥವನ್ನು ಕಲ್ತ್ಕೊಂಡ್ರೆ ಸಾಕು. ಇನ್ನು ಬರುವಂಥದ್ದು ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳು. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳು ಕೂಡ ಸಾಮಾಜಿಕ ಬದಲಾವಣೆಯ ಅಂಶಗಳು, ಈ ಎರಡು ಪ್ರಶ್ನೆಗಳು ಕೂಡ ಹಲವು ಪ್ರಶ್ನೆ ಪತ್ರಿಕೆಗಳಲ್ಲಿ ನಾನು ಕಂಡಿರುವಂಥದ್ದು, ತುಂಬ ಸಲ ಕೇಳಿರುವಂತಹ ಪ್ರಶ್ನೆ. ಕೆಲವೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಹದಿನೈದು ಅಂಕಕ್ಕೆ ಕೇಳಿದರೆ, ಇನ್ನು ಕೆಲವು ಪ್ರಶ್ನೆ ಪತ್ರಿಕೆಯಲ್ಲಿ ಹತ್ತು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳಲ್ಲಿ ಮೊದಲಿಗೆ ನೀವು ತಿಳ್ಕೊಳ್ಬೇಕಾಗಿರುವಂಥದ್ದು ಆ ಸಿದ್ಧಾಂತಗಳೇನು ಎನ್ನುವಂತಹ ನಾಲ್ಕು ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲ್ತ್ಕೊಳ್ಬೇಕು. ವಿಕಾಸಾತ್ಮಕ ಸಿದ್ಧಾಂತ, ಯಾವುದೆಲ್ಲ ಸಿದ್ಧಾಂತ ಇದೆ? ಒಂದು ವಿಕಾಸಾತ್ಮಕ ಸಿದ್ಧಾಂತ, ಎರಡು ಚಕ್ರಗತಿಯ ಸಿದ್ಧಾಂತ, ಮೂರು ಕಾರ್ಯಾತ್ಮಕ ಸಿದ್ಧಾಂತ, ನಾಲ್ಕು ಸಂಘರ್ಷಣಾತ್ಮಕ ಸಿದ್ಧಾಂತ. ಒಟ್ಟು ನಾಲ್ಕು ಸಿದ್ಧಾಂತಗಳು ಇರುವಂಥದ್ದನ್ನು ಸರಿಯಾಗಿ ಪಾಯಿಂಟ್ಸನ್ನು ಕಲಿಬೇಕಾಗ್ತದೆ. ಮೊದಲಿಗೆ ಸಿದ್ಧಾಂತದ ಹೆಸರನ್ನೇ ಕಲ್ತುಕೊಳ್ಳಿ. ಸಾಮಾಜಿಕ ಬದಲಾವಣೆಯ ಸಿದ್ಧಾಂತದಲ್ಲಿ ಒಂದು ವಿಕ್ ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ವಿಕಾಸಾತ್ಮಕ ಸಿದ್ಧಾಂತ, ವಿಕಾಸಾತ್ಮಕ ಸಿದ್ಧಾಂತ, ಚಕ್ರಗತಿಯ ಸಿದ್ಧಾಂತ. ಏನು? ಚಕ್ರಗತಿಯ ಸಿದ್ಧಾಂತ. ಮೂರು ಕಾರ್ಯಾತ್ಮಕ ಸಿದ್ಧಾಂತ, ನಾಲ್ಕು ಸಂಘರ್ಷಣಾತ್ಮಕ ಸಿದ್ಧಾಂತ, ಸಂಘರ್ಷಣಾತ್ಮಕ ಸಿದ್ಧಾಂತ ಎನ್ನುವಂತಹ ನಾಲ್ಕು ಸಿದ್ಧಾಂತಗಳನ್ನು ಸರಿಯಾಗಿ ಪಾಯಿಂಟ್ಸನ್ನು ಕಲಿಯಿರಿ. ಇನ್ನು ಹೇಗೆ ಕಲಿಯುವಂಥದ್ದು, ಇನ್ನು ಆ ಪಾಯಿಂಟ್ಸ್ ಒಳಗಿರುವಂತಹ ವಿಚಾರಗಳೇನು ಎನ್ನುವಂಥದ್ದು ನೀವು ತಿಳಿಬೇಕು. ಆ ವಿಚಾರವನ್ನು ಒಮ್ಮೆ ಓದ್ಕೊಳ್ತಾ ಹೋಗಿ, ಅದರಲ್ಲಿ ಮುಖ್ಯ ಏನಾದರೂ ನಿಮಗೆ ಅನಿಸಿದರೆ ಈ ರೀತಿಯಾಗಿ ಒಂದು ಪೆನ್ಸಿಲಲ್ಲಿ ಗುರುತನ್ನು ಹಾಕ್ಕೊಳ್ಳಿ. ನಂತರ ಓದಬೇಕಾದ್ರೆ ವಿಕಾಸಾತ್ಮಕ ಸಿದ್ಧಾಂತವು ಜನರನ್ನು ಸುಶಿಕ್ಷಿತರನ್ನಾಗಿಸ್ತದೆ, ವಿಕಾಸವನ್ನು ಮಾಡ್ತದೆ. ಕಾಮ್ಟರವರ ಮೂರು ಹಂತಗಳ ನಿಯಮಗಳು ಸಿದ್ಧಾಂತ ಕೂಡ ಇದೇ ಮಾದರಿಯದಾಗಿದೆ. ಮ ಮತಧರ್ಮಶಾಸ್ತ್ರೀಯ, ಅಮೂರ್ತ, ವಾಸ್ತವಿಕ ಹಂತ.
ಈ ಮೂರು ಹಂತಗಳನ್ನು ಕಾಮ್ಟರವರು ನೀಡಿದರು. ಅದೇ ರೀತಿ ವಿಕಾಸಾತ್ಮಕವೆನ್ನುವಂಥದ್ದು ವಿಕಾಸವಾಗುವುದನ್ನು ತಿಳಿಸುವಂಥದ್ದು. ಎಮಿಲೆ ಡರ್ಕಿಮ್ ಅವರು ಕೂಡ ಹೇಳಿರುವಂತಹ ಒಂದು ನೈತಿಕ ಸಾಂದ್ರತೆಯಲ್ಲಿನ ವೃದ್ಧಿಯಾಗಿ ಸಾಮಾಜಿಕ ವಿಕಾಸವನ್ನು ಅವರು ಕೂಡ ಬಳಸಿದ್ದಾರೆ. ಕಾನೂನಿನ ಗತಿಯಲ್ಲಿ ಸರಳ ಸಮಾಜಗಳು ಸಂಕೀರ್ಣಗೊಂಡಾಗ ಸಾಮಾಜಿಕ ಬದಲಾವಣೆಗಳು ಸಂಭವಿಸುತ್ತದೆ. ಅದರಲ್ಲಿ ಒಂದು ವಿಕಾಸಾತ್ಮಕ ಸಿದ್ಧಾಂತವು ಕೂಡ ಒಂದು ಸರಳ ಏಕರೂಪ ಸ್ಥಿತಿಯಿಂದ ಒಂದು ಸಂಕೀರ್ಣ ಬಹುರೂಪತೆ ಸ್ಥಿತಿಯ ಕಡೆಗೆ ಸಮಾಜವು ಬದಲಾಗ್ತದೆ. ಯಾವ ರೀತಿ ವಿಕಾಸ ಆಗ್ತದೆ ಸಮಾಜ ಅಂದರೆ, ಸರಳ ಸಮಾಜದಿಂದ ದೊಡ್ಡದಾದ ಸಮಾಜಕ್ಕೆ, ಸುದೀರ್ಘವಾದ ಸಮಾಜಕ್ಕೆ ಬದಲಾವಣೆ ಆಗುವಂಥದ್ದನ್ನು ಇಲ್ಲಿ ಅವರು ಹೇಳುವಂಥದ್ದು. ವಿಕಾಸ ಆಗ್ತಾ ಇದೆ, ಬೆಳವಣಿಗೆ ಆಗ್ತಾ ಇದೆ ಈ ಸಮಾಜ. ಚಿಕ್ಕ ಚಿಕ್ಕ ನೋಡಿ, ನಿಮಗೆ ಅನಿಸ್ಬೋದು, ನಾವು ಚಿಕ್ಕದಿರುವಾಗ ನಮ್ಮ ಹಳ್ಳಿಯಲ್ಲಿ ಇದ್ದಂತಹ ಪಟ್ಟಣ, ಹಳ್ಳಿ ಇರುವಂತಹ ಜಾಗ ಎಲ್ಲ ಈಗ ಪಟ್ಟಣ ಆಗಲಿಕ್ಕೆ ಆರಂಭ ಆಗಿದೆ. ಸಣ್ಣ ಸಣ್ಣ ಪೇಟೆಗಳೆಲ್ಲ ದೊಡ್ಡ ಪೇಟೆಗಳಾಗಿರುವಂಥದ್ದು ನಮ್ಮ ಕಣ್ಣೆದುರೇ ಆಗ್ತಾ ಇರುವಂತಹ ಒಂದು ವಿಕಾಸ. ಈಗ ಸಣ್ಣ ಸಣ್ಣ ಪೇಟೆಗಳಿರ್ತದೆ, ಒಂದು ಅಂಗಡಿ ಎರಡು ಅಂಗಡಿಯಿಂದ ಆರಂಭವಾದಂತಹ ಪೇಟೆ ಈಗ ಹತ್ತಾರು ಅಂಗಡಿಗಳನ್ನು ಹೊಂದಿರುವಂಥದ್ದು ನಾವು ನಮ್ಮ ಕಣ್ಣಾರೆ ನಾವು ಕಂಡಿರ್ತೇವೆ. ಎಷ್ಟೋ ಸಲ ನಾವುಗಳೇ ಹೇಳಿರ್ತೇವೆ, ಎಷ್ಟೊಂದು ಬದಲಾವಣೆ ಆಯಿತು ಈ ಪೇಟೆ, ಎಷ್ಟು ಚಿಕ್ಕದಾಗಿತ್ತು. ನಾನು ಚಿಕ್ಕದಿದ್ದಾಗ ನಾನು ಅಜ್ಜಿ ಮನೆಗೆ ಬಂದಂತಹ ಸಂದರ್ಭದಲ್ಲಿ ಈ ಒಂದು ಪೇಟೆ ತುಂಬ ಪುಟ್ಟದಾಗಿತ್ತು. ಒಂದು ಗೂಡಂಗಡಿ, ಒಂದು ಸಣ್ಣ ಅಂಗಡಿಯನ್ನು ಹೊರತು ಬಿಟ್ಟರೆ ಬೇರೆ ಏನು ಕೂಡ ಸುತ್ತಮುತ್ತ ಇರಲಿಲ್ಲ. ಆದರೆ ಈಗ ಹಲವು ವರ್ಷ ಕಳೆದಾಗ, ಹತ್ತು ಹದಿನೈದು ವರ್ಷಗಳ ನಂತರ ನಾನೀಗ ಬರ್ತಾ ಇರುವಾಗ ಇಲ್ಲಿ ಅನೇಕ ಅಂಗಡಿಗಳಾಗಿದೆ, ಎಷ್ಟೆಷ್ಟೋ ವ್ಯವಸ್ಥೆಗಳು ಆಗಿದೆ ಎನ್ನುವಂಥದ್ದು ಹೇಳ್ತೇವಲ್ವ, ಅದು ವಿಕಾಸ ಆಗ್ತಾ ಇರುವಂಥದ್ದು, ನಮ್ಮ ಸಮಾಜ ಆಗ್ತಾ ಇರುವಂಥದ್ದು ಇದೆ ಅಂತ ಇಲ್ಲಿ ಅವರು ವಿವರಿಸ್ತಾ ಇರುವಂಥದ್ದು. ಇನ್ನು ಚಕ್ರಗತಿಯ ಸಿದ್ಧಾಂತದ ಬಗ್ಗೆ ಹೇಳುವುದಾದರೆ, ಈ ಒಂದು ಸಮಾಜ ಚಕ್ರಗತಿಯಲ್ಲಿ ಬದಲಾವಣೆ ಆಗ್ತಾ ಇದೆ, ಚಕ್ರಗತಿಯಲ್ಲಿ ಬೆಳವಣಿಗೆ ಆಗ್ತಾ ಇದೆ. ಯಾವ ರೀತಿ ಮನುಷ್ಯನ ಹುಟ್ಟಿದ ನಂತರ ನಾವು ಜನನ ಆಗಿ ಒಂದು ಪ್ರೌಢಾವಸ್ಥೆಗೆ ಬಂದು ನಂತರ ವೃದ್ಧಾಪ್ಯಕ್ಕೆ ಬಂದು ನಂತರ ಸಾವು ಉಂಟಾಗುವಂಥದ್ದು. ಮೊದಲಿಗೆ ನಮಗೆ ಜನ್ಮ ಸಿಗ್ತದೆ, ಜನ್ಮ ಆದ ನಂತರ ನಾವು ಮಕ್ಕಳಾಗಿರ್ತೇವೆ, ಮಕ್ಕಳಾದ ನಂತರ ಒಂದು ಪ್ರೌಢಾವಸ್ಥೆಗೆ ಬರ್ತೇವೆ, ಮತ್ತೆ ಒಂದು ವಯಸ್ಕರ ಹಂತಕ್ಕೆ ಬರ್ತೇವೆ. ಅಲ್ಲಿ ವಯಸ್ಕರ ಹಂತದ ಮುಗ್ದ ನಂತರ ಒಂದು ಪ್ರಾಯಕ್ಕೆ ಬರ್ತೇವೆ. ಅದಾದ ನಂತರ ವೃದ್ಧಾಪ್ಯ, ನಾವು ಒಂದು ಮುದುಕರಾಗ್ತೇವೆ, ಮುದುಕಿಯರಾಗ್ತೇವೆ. ವೃದ್ಧಾಪ್ಯ ಆದ ನಂತರ ಒಂದಾನೊಂದು ದಿವಸ ಸಾವು ಕೂಡ ಬರ್ತದೆ. ಇದು ನಮ್ಮ ಜೀವನದ ಒಂದು ಚಕ್ರಗತಿ, ನಮ್ಮ ಒಂದು ಜೀವನದಲ್ಲಿ ಆಗುವಂಥ ಒಂದು ಪರಿವರ್ತನೆ. ಅದೇ ರೀತಿ ಈ ಸಮಾಜ ಕೂಡ ಹಾಗೆಯೇ ಆರಂಭದಲ್ಲಿ ಹುಟ್ಟಿ ಅದು ಚಿಕ್ಕ ಒಂದು ಪುಟಾಣಿ ಮಗುವಾಗಿರ್ತದೆ, ಒಂದು ಪಟ್ಟಣ ಅಥವಾ ಒಂದು ಸಮಾಜ ಅಥವಾ ಒಂದು ಹಳ್ಳಿಯನ್ನೇ ತಗೊಂಡ್ರೆ. ಅದಾದ ನಂತರ ಸ್ವಲ್ಪ ಪ್ರೌಢಾವಸ್ಥೆಗೆ ಬರ್ತದೆ, ಸ್ವಲ್ಪ ಹತ್ತಾರು ಅಂಗಡಿಗಳಾಗ್ತದೆ, ಕೆಲವೊಂದು ವ್ಯವಸ್ಥೆಗಳೆಲ್ಲ ಸಿಗ್ತದೆ. ಅದಾದ ನಂತರ ಒಂದು ಯೌವನಕ್ಕೆ ಬರುವಂಥದ್ದು, ಅದಾದ ನಂತರ ಎಲ್ಲ ಆಗಿ ವೃದ್ಧಾಪ್ಯವನ್ನು ಕ ಕಾಣುವಂಥದ್ದು. ಒಂದಲ್ಲೊಂದು ದಿನ ಈ ಸಮಾಜ ಕೂಡ ಅಂತ್ಯಗೊಳ್ತದೆ. ಸಾವು ಎನ್ನುವಂಥದ್ದು ಸಮಾಜಕ್ಕೂ ಕೂಡ ಬರುವಂಥದ್ದು ಅಂತ ಇಲ್ಲಿ ಅವರು ಚಕ್ರಗತಿಯ ಸಿದ್ಧಾಂತದ ಬಗ್ಗೆ ವಿವರಿಸ್ತಾ ಹೋಗ್ತಾರೆ. ನೋಡಿ, ಇಲ್ಲಿ ಜನನ, ಪ್ರೌಢಾವಸ್ಥೆ, ವೃದ್ಧಾಪ್ಯ ಹಾಗೂ ಸಾವುಗಳೆಂಬ ಚಕ್ರವನ್ನು ಪೂರ್ಣಗೊಳಿಸಿ ಪ್ರತಿ ಸಮಾಜವು ಬದಲಾವಣೆ ಹೊಂದಿ ವಿಧಿಲಿಖಿತವಾಗುತ್ತದೆ. ಇದೊಂದು ಪ್ರಕ್ರಿಯೆ, ಇದು ಒಂದು ವಿಧಿಯ ಲೀಲೆ ಅಥವಾ ವಿಧಿ ಲಿಖಿತವಾಗಿರುವಂಥದ್ದು. ಇದನ್ನು ತಪ್ಪಿಸಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಈ ಒಂದು ಬದಲಾವಣೆಗಳು ಆಗ್ತಾನೇ ಇರಬೇಕು ಸಮಾಜದಲ್ಲಿ. ಈ ರೀತಿಯ ಒಂದು ಚಕ್ರಗತಿಯ ಸಿದ್ಧಾಂತಗಳಂತ ಹೇಳುವಂಥದ್ದು ಜಗತ್ತಿನಲ್ಲಿ ಆಗುವಂಥದ್ದು, ಇದೊಂದು ವಿಧಿಲಿಖಿತವಾಗಿರುವಂಥದ್ದು ಅಂತ ಇಲ್ಲಿ ವಿವರಿಸ್ತಾ ಇರುವಂಥದ್ದನ್ನು ಕಾಣ್ಬೋದು. ಇನ್ನು ಕಾರ್ಯಾತ್ಮಕ ಸಿದ್ಧಾಂತ. ಕಾರ್ಯಾತ್ಮಕ ಸಿದ್ಧಾಂತ ಎನ್ನುವಂಥದ್ದು ಕಾರ್ಯಗಳನ್ನು ಹೊಂದಿರುವಂಥದ್ದು, ಬೇರೆ ಬೇರೆ ಕೊಡುಗೆಗಳನ್ನು ಕೊಟ್ಟಿರುವಂಥದ್ದು. ಈ ಒಂದು ಸಾಮಾ ಸಮಾಜದಲ್ಲಿ ಸಾಮಾಜಿಕ ಬದಲಾವಣೆ ಆಗಲಿಕ್ಕೆ ಒಂದು ಕಾರ್ಯಾತ್ಮಕ ಸಿದ್ಧಾಂತವು ಕೂಡ ಒಂದು ಜನಪ್ರಿಯವಾಗಿರುವಂಥದ್ದು. ಸಮಾಜದ ಒಳಗಿನ ಶಕ್ತಿ, ಸಮಾಜದ ಹೊರಗಿನ ಶಕ್ತಿಗಳು ಇದೆಲ್ಲವೂ ಸೇರಿ ಅನೇಕ ಕಾರ್ಯಗಳಾಗ್ತಾ ಹೋಗ್ತದೆ. ಸಮಾಜದಲ್ಲಿ ಅನೇಕ ಚಟುವಟಿಕೆಗಳು ನಡೀತಾ ಹೋಗ್ತದೆ. ಬೇರೆ ಬೇರೆ ಕ್ಷೇತ್ರದಲ್ಲಿ ಬೇರೆ ಬೇರೆ ರೀತಿಯ ಒಂದು ಕೆಲಸ ಕಾರ್ಯಗಳೆಲ್ಲ ಆಗ್ತಾ ಇರುವಂಥದ್ದು ಕಾಣ್ಬೋದು. ಈ ಸರಳ ಸಮಾಜಗಳಲ್ಲಿ ಒಂದು ಸಂಸ್ಥೆಯು ಹಲವಾರು ಕಾರ್ಯಗಳನ್ನು ನೆರವೇರಿಸ್ಬೋದು. ಉದಾಹರಣೆಗೆ ಸಾಂಪ್ರದಾಯಿಕ ಕುಟುಂಬವು ಸಾಮಾಜೀಕರಣ, ಪಾಲನೆ, ಪೋಷಣೆ ಕಾರ್ಯವನ್ನು ಮಾಡುವುದು ಮಾತ್ರವಲ್ಲದೆ ಶಿಕ್ಷಣ, ಉದ್ಯೋಗ, ಮನರಂಜನೆ, ಧಾರ್ಮಿಕ ವಿಚಾರಗಳನ್ನು ಕೂಡ ಬೋಧಿಸುತ್ತದೆ. ಇಲ್ಲಿ ಸಮಾಜದ ಬಗ್ಗೆ ಹೇಳುವಂಥದ್ದು ಕಾರ್ಯಾತ್ಮಕ ಸಿದ್ಧಾಂತವನ್ನು ಕೂಡ ಇದು ಹೊಂದಿದೆ. ಯಾವ ರೀತಿ ನಮ್ಮ ಜೀವನದಲ್ಲಿ ಒಂದು ಹುಟ್ಟು, ಅದಾದ ನಂತರ ಯೌವನ, ಅದಾದ ನಂತರ ಪ್ರೌಢ, ಆ ರೀತಿಯಾಗಿ ಬಂದ ನಂತರ ನಮ್ಮ ಜೀವನದಲ್ಲಿ ಕೂಡ ಒಂದು ಕುಟುಂಬ ಅಂತ ಆಗುವಂಥದ್ದು, ಮಕ್ಕಳ ಲಾಲನೆ ಪಾಲನೆ ಪೋಷಣೆ ಆಗುವಂಥದ್ದು. ಅದೇ ರೀತಿಯಲ್ಲಿ ಸಮಾಜದಲ್ಲಿ ಕೂಡ ಅನೇಕ ಕಾರ್ಯಗಳು ನಡೀತಾ ಇರ್ತದೆ. ಇದೆಲ್ಲ ಕೂಡ ವಿಧಿಯಲ್ಲಿ ಆಗಿರುವಂಥದ್ದು. ಇದನ್ನೆಲ್ಲ ಯಾರು ಕೂಡ ಬದಲಾಯಿಸಲಿಕ್ಕೆ ಸಾಧ್ಯ ಇಲ್ಲ. ಇದೇ ರೀತಿಯಾಗಿ ಮುಂದುವರಿದುಕೊಂಡು ಹೋಗುವಂಥದ್ದು ಅಂತ ಇಲ್ಲಿ ವಿವರಿಸ್ತಾ ಇದ್ದಾರೆ. ಇನ್ನು ನಾಲ್ಕನೇ ಪಾಯಿಂಟ್, ಸಂಘರ್ಷಣಾತ್ಮಕ ಸಿದ್ಧಾಂತ. ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳಲ್ಲಿ ಸಮಾಜಶಾಸ್ತ್ರಗಳಲ್ಲಿನ ಘರ್ಷಣಾತ್ಮಕ ಸಿದ್ಧಾಂತಗಳು ಇತ್ತೀಚಿನವು. ಘರ್ಷಣಾತ್ಮಕ ಸಿದ್ಧಾಂತಗಳ ಮೂಲಗಳನ್ನು ಸಮಾಜಶಾಸ್ತ್ರವನ್ನು ಮೀರಿ ತತ್ವಶಾಸ್ತ್ರ ಹಾಗೂ ಇತಿಹಾಸಗಳಲ್ಲಿ ಗುರುತಿಸಬಹುದಾಗಿದೆ. ಬೇರೆ ಬೇರೆ ಸಂಘರ್ಷಗಳು ಉಂಟಾಗ್ತಾನೆ ಇರ್ತದೆ. ಈ ಸಮಾಜದಲ್ಲಿ ಅನೇಕ ರೀತಿಯ ಸಂಘರ್ಷಗಳು ಅನೇಕ ರೀತಿಯ ಬದಲಾವಣೆಗಳನ್ನು ತರ್ತದೆ. ಈ ರೀತಿಯ ಸಂಘರ್ಷದಿಂದಾಗಿ ಸಮಾಜದಲ್ಲಿ ಬದಲಾವಣೆಗಳನ್ನು ಕಾಣ್ಬೋದು. ಕಾರ್ಲ್ ಮಾರ್ಕ್ಸ್ ಅವರು ಹೇಳಿದಂತಹ ವರ್ಗ ಹೋರಾಟ ಸಿದ್ಧಾಂತವು ಕೂಡ ಈ ಒಂದು ವಿಚಾರದ ಒಳಗೆ ಬರುವಂಥದ್ದನ್ನು ಕಾಣ್ಬೋದು. ಸಂಘರ್ಷಣೆ ಉಂಟಾಗ್ತದೆ, ಜಗಳ ಉಂಟಾಗ್ತದೆ, ಇದರಿಂದಾಗಿ ಬದಲಾವಣೆಗಳು ಉಂಟಾಗುವಂಥದ್ದು. ಒಂದು ಸಮಾಜ ಬದಲಾವಣೆ ಆಗ್ತಾ ಇದೆ ಅಂತಾದರೆ ಅದು ಸಂಘರ್ಷದಿಂದ, ಜಗಳದಿಂದ, ವೈಮನಸ್ಸದಿಂದ ಆಗ್ತಾ ಇರುವಂಥದ್ದು ಅಂತ ಇಲ್ಲಿ ಕಾಣ್ಬೋದಾಗಿದೆ.